ಹೊಸ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂಥ ಘ ಘಟನೆ ಎರಡೇ ದಿನ ಇವಾಗ ಆವಾಗ ಸಿ ಸಿ ಟಿ ವಿ ಇವಾಗ ಒಂದು ನಿನ್ನೆ ಮೊನ್ನೆಯಿಂದ ಒಂದು ಆಡಿಯೋ ರೆಕಾರ್ಡ್ ಕೂಡ ವೈರಲ್ ಆಗ್ತಾ ಇದೆ ಮಟನ್ ಅವರು ಬಂದರೆ ಅದು ವೈರಲ್ ಆಗುತ್ತೆ ಅಲ್ಲಿ ಸಿ ಸಿ ಟಿ ವಿ ಇರಲಿಲ್ಲ ಇರಲಿಲ್ಲ ಅಂತ ಕೆಲವರ ವಾದ ಆದರೆ ಈಗ ಆ ವಾದ ಮಾಡುವವರೇ ಇನ್ನೊಂದು ಕೇಸಲ್ಲಿ ಸಿ ಸಿ ಟಿ ವಿ ಇತ್ತು ಸೌಜನ್ಯ ಕೇಸಲ್ಲಿ ಸಿ ಸಿ ಟಿ ವಿ ಇಲ್ಲ ಅಂತ ಯಾವ ರೀತಿ ಅಂದರೆ ಒಂಬತ್ತನೇ ತಾರೀಕು ಮತ್ತನೇ ಹತ್ತನೇ ತಾರೀಕು ಏನು ತನಿಖಾಧಿಕಾರಿ ಎರಡನೇ ದಿನದಿಂದ ಆದಂಥ ತನಿಖಾಧಿಕಾರಿ ಭಾಸ್ಕರ ರೈ ಅವರು ಮಧ್ಯಪ್ರದೇಶಕ್ಕೆ ಯಾವುದೋ ಒಂದು ಕೇಸನ್ನು ತನಿಖೆ ನಡೆಸುವಂಥ ಸಂದರ್ಭದಲ್ಲಿ ಸಿ ಸಿ ಟಿ ವಿ ಆಧಾರದ ಮೇಲೆ ಅದೇ ಸಿ ಸಿ ಟಿ ವಿ ಆಧಾರದ ಮೇಲೆ ಭಾಸ್ಕರ ರೈ ಅವರು ಮಧ್ಯಪ್ರದೇಶಕ್ಕೆ ಆರೋಪಿಗಳನ್ನು ಹುಡ್ಕೊಂಡು ಹೋಗ್ತಾರೆ ಅದು ಸೌಜನ್ಯ ಪ್ರಕರಣಕ್ಕೆ ಬರೋದಾಗ ಅಲ್ಲಿ ಸಿ ಸಿ ಟಿ ವಿ ಇಲ್ಲ ಎಷ್ಟೊಂದು ವಿಚಿತ್ರವಾದ ಒಂದು ತನಿಖಾ ವ್ಯವಸ್ಥೆಯಲ್ಲಿ ನಾವು ಈ ಬೆಳ್ತಂಗಡಿ ಪೊಲೀಸ್ನವರು ಇದ್ದಾರೆ ಅಂತ ನಾವು ಇಲ್ಲಿ ಪ್ರಶ್ನೆ ಜಜ್ಮೆಂಟು ಬಂದಿದೆ ಬಹುಶಃ ನನಗೆ ದಿನೇಶ್ ಅವರನ್ನು ನಾನು ನೆನಪಿಸಲೇಬೇಕು ಜೂನ್ ತಿಂಗಳಲ್ಲೇ ಜಜ್ಮೆಂಟ್ ಹದಿನಾರಕ್ಕೆ ಬಂದ ನಂತರ ಅತ್ಯಂತ ಹೆಚ್ಚು ಬಾರಿ ನನಗೆ ಕಾಲ್ ಮಾಡಿದವರು ಅತ್ಯಂತ ಹೆಚ್ಚು ಬಾರಿ ನನ್ನ ಆಫೀಸಲ್ಲಿ ಬಂದು ಕೂತು ಅದು ಯಾಕೆ ಆಯ್ತು ಇದು ಯಾಕೆ ಆಯ್ತು ಅಲ್ಲಿ ಹೇಗೆ ಕೇಸ್ ಆಯ್ತು ಅಂತ ಎಲ್ಲ ತಿಳ್ಕೊಂಡು ಅದನ್ನು ಬುಕ್ಲೆಟ್ ಮಾಡಿಕೊಂಡು ಬಂದ ಹೋಗಿರೋರು ಅವರು ಭಾರಿ ಚೆನ್ನಾಗಿ ಅಧ್ಯಯನ ಕೂಡ ಮಾಡಿದ್ದಾರೆ ಬಹುಶಃ ನಾನು ಈ ಕೇಸಿನ ಬಗ್ಗೆನೇ ಮಾತಾಡಬೇಕು ನಿಮಗೆ ಆದರೆ ಅವರು ಎಲ್ಲಾದರೂ ಅಡ್ಡ ಹಾಕ್ತಾರೆ ಅಲ್ಲಿ ಅಡ್ಡ ಹಾಕಿದಾಗ ಅದರ ಬಗ್ಗೆ ಮಾತಾಡ್ಬೋದು ನಾನು ಮಾತ್ರ ಕೇಸಿನ ಬಗ್ಗೆನೇ ಮಾತಾಡಬೇಕಾಗ್ತದೆ ನೀವು ಮಟನ್ ಅಡ್ಡ ಹಾಕಿದಾಗ ಇನ್ನೊಂದು ಹೊಸ ರೂಪುರೇಷೆ ಪಡ್ಕೊಳ್ತದೆ ಅದು ಯಾಕೆ ಅಡ್ಡ ಹಾಕಿದ್ರು ಅಂತ ಇದರ ಇನ್ನಿರುವ ಉದ್ದೇಶ ಏನು ಅಂತ ಈಗ ನಾನು ಮಾತಾಡಬೇಕಿದೆ ಕೇಸಿನಲ್ಲಿ ಏನು ಲೂಪುಗೊಳ್ಸಿದೆ ಅಂತ ಇಲ್ಲಿ ತನಿಖೆ ಪ್ರಾಸಿಕ್ಯೂಷನ್ ಫೈಲ್ಯೂರಾ ಅಥವಾ ತನಿಖಾ ಸಂಸ್ಥೆ ಮಾಡಿರುವ ತನಿಖೆ ಫೈಲ್ಯೂರಾ ಅಂತ ಈ ಕೇಸಲ್ಲಿ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅಲ್ಲ ತನಿಖೆ ಮಾಡಿರುವಂಥ ತನಿಖಾಧಿಕಾರಿಗಳು ಮಾಡಿರುವಂಥ ಏನು ಚಾರ್ಜ್ ಶೀಟ್ ಏನಿದೆ ಅದೇ ಫೈಲ್ಯೂರು ಅಂತ ಏನು ಜಜ್ಮೆಂಟಲ್ಲಿ ಹೇಳಿರುವಂಥ ಕೋರ್ಟ್ ಹೇಳಿರುವಂಥದ್ದು ದೆರ್ ಇಸ್ ನೋ ಎವಿಡೆನ್ಸ್ ಅಂತ ದೆರ್ ಇಸ್ ನೋ ಎವಿಡೆ ಅಬ್ಸಲ್ಯೂಟ್ಲಿ ದೆರ್ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ದಿ ಅಕ್ಯೂಸ್ ಇನ್ ದಿ ಪ್ರೆಸೆಂಟ್ ಕ್ರೈಮ್ ಅಂತ ಅಬ್ಸಲ್ಯೂಟ್ಲಿ ದೇರ್ ಇಸ್ ನೋ ಎವಿಡೆನ್ಸ್ ಮೆಡಿಕಲ್ ಎವಿಡೆನ್ಸ್ ಇಲ್ಲ ಈತನ ಬಗ್ಗೆ ಏನು ಡಿ ಎನ್ ಎಗೆ ಕಳಿಸಿಕೊಟ್ಟಂಥ ಮೆಡಿಕಲ್ ಎವಿಡೆನ್ಸ್ ಈತನ ಎಗೆನ್ಸ್ಟ್ ಬರಲಿಲ್ಲ ಸಾಯಿಲ್ ಟೆಸ್ಟ್ ಈತನ ಎಗೆನ್ಸ್ಟ್ ಬರಲಿಲ್ಲ ಆತನ ಕೂದಲುಗಳು ಅದನ್ನು ಪಂಚೆಯಲ್ಲಿದ್ದ ಕೂದಲು ಬೇರೆ ಯಾರ್ದು ಒಂದು ಕೂದಲು ಬೇರೆ ಯಾರ್ದು ಇದೆ ಅಂತ ಹೇಳಿದರು ಅದು ತನಿಖೆ ಆಗಲಿಲ್ಲ ಯಾರ್ದು ಅಂತ ಈತನ ಜೊತೆಯಲ್ಲಿದ್ದವರು ಯಾರೂ ಅಂತ ತನಿಖೆ ಆಗಲಿಲ್ಲ ಡೆಡ್ ಬಾಡಿಯ ಅಕ್ಕಪಕ್ಕದಲ್ಲಿ ಯಾವುದೇ ವಸ್ತುಗಳನ್ನು ಈತನ ಈತನಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನು ಸೀಸ್ ಮಾಡಲಿಲ್ಲ ಆಲ್ ಆಫ್ ಸಡನ್ ಏನು ಜಜ್ಮೆಂಟಲ್ಲಿ ಗೋಲ್ಡನ್ ಅವರ್ಸಲ್ಲಿ ಜಜ್ ಏನು ತನಿಖಾಧಿಕಾರಿಗಳು ಎಂಟೈರ್ ಎವಿಡೆನ್ಸನ್ನು ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಹತ್ತನೇ ತಾರೀಕು ಗೋಲ್ಡನ್ ಅವರ್ಸ್ ಡೆಡ್ ಬಾಡಿ ಸಿಕ್ಕಿದ ನಂತರ ಸ್ಟಾರ್ಟ್ ಆಗುವಂಥದ್ದು ಹತ್ತನೇ ತಾರೀಕು ಡೆಡ್ ಬಾಡಿ ಸಿಕ್ಕಿದ್ದು ಗೋಲ್ಡನ್ ಅವರ್ಸ್ ಸ್ಟಾರ್ಟ್ ಆಗಿದ್ದು ಸಂತೋಷವನ್ನು ಹಿಡಿದದ್ದು ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ರಾತ್ರಿ ಅವಾಗ ಗೋಲ್ಡನ್ ಅವರ್ಸಲ್ಲಿ ಎವಿಡೆನ್ಸ್ ಯಾವ ಕಾರಣಕ್ಕಾಗಿ ನೀವು ಡೆಸ್ಟ್ರಾಯ್ ಮಾಡಿದೀವಿ ಕೋಟೆಯಲ್ಲಿರುವಂಥದ್ದು ಗೋಲ್ಡನ್ ಅವರ್ಸಲ್ಲಿ ಡೆಸ್ಟ್ರಾಯ್ ಆಗಿದೆ ಎವಿಡೆನ್ಸು ಹನ್ನೊಂದನೇ ತಾರೀಕು ಸ ಸಂತೋಷ ರಾವ್ ಅರೆಸ್ಟ್ ಆಗ್ತಾನೆ ಅಂದರೆ ನೀವು ಸಂತೋಷಗೋಸ್ಕರ ನೀವು ಎವಿಡೆನ್ಸನ್ನು ಡೆಸ್ಟ್ರಾಯ್ ಮಾಡಿದ್ದೀರಾ ಅಂತ ಇದು ಇಂದಿನ ಕತೆ ಏನು ಅಂತ ಏನು ಮೆಡಿಕಲ್ ಎವಿಡೆನ್ಸ್ ಯಾವುದೂ ಕೂಡ ಇವ ಈತನ ಅಗೇನ್ಸ್ಟ್ ಬರಲಿಲ್ಲ ಕೋರ್ಟು ಈ ಎಲ್ಲ ಕೋ ಮೆಡಿಕಲ್ ಎವಿಡೆನ್ಸ್ ಇಲ್ಲ ಸಾಯಿಲ್ ಟೆಸ್ಟ್ ಇಲ್ಲ ಈತನ ಮೇಲೆ ಆಕೆ ಗುರುಗಳ ಗುರುತು ಇಲ್ಲ ಈತನ ಗುರುಗುರುಗಳಲ್ಲಿ ಈತನ ರಕ್ತದ ಕಲೆಗಳು ಇಲ್ಲ ಇದನ್ನೆಲ್ಲ ಸೇರಿ ತನಿಖೆಯ ಮಧ್ಯಂತರದಲ್ಲಿ ಒಂದು ಅಪ್ಲಿಕೇಶನ್ ಎಲ್ಲ ಮಾಡ್ತೀವಿ ನೀವು ಕೂಡ ಇದರಲ್ಲಿ ಆರೋಪಿಗಳಿದ್ದಾರೆ ಏನು ಮನೆಯವರು ಅಪ್ಲಿಕೇಶನ್ ಹಾಕಿದ್ರು ಅದರಲ್ಲಿ ನೀವು ಕೂಡ ಇದ್ದೀರಿ ಅಂತ ಅದನ್ನು ಹೋಗಿ ನೀವು ಸ್ಟೇ ಮಾಡಿದ್ದೀರಿ ಒಂದು ಕಡೆ ನೀವು ಹೇಳ್ತೀರಿ ಪ್ರತಿ ಬಾರಿಯೂ ಕೂಡ ನೀವು ಹೇಳ್ತೀರಿ ನಾವು ಯಾವ ತನಿಖೆಗೂ ಸಿದ್ಧ ಇದ್ದೀವಿ ಯಾವ ತನಿಖೆಗೂ ಸಿದ್ಧ ಇದ್ದೀವಿ ಅಂತ ಒಂದು ಕಡೆ ನೀವು ಒಳಗಡೆ ಕೋರ್ಟಿಗೆ ಹೋಗಿ ಅದನ್ನೇ ಸ್ಟೇ ಮಾಡಿಸ್ಕೊಂಡು ಬರ್ತೀರಿ ನಿಮಗೆ ನಮಗೇನು ಕೋರ್ಟಿಗೆ ಹೋದ ಕೂಡ ಯಾ ಜನಗಳಿಗೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ ಕೋರ್ಟಲ್ಲಿ ಅದು ಸ್ಟೇ ಆಯಿತು ಅದು ಕ್ವಾಶು ಕೂಡ ಆಯಿತು ಆಮೇಲೆ ಸಿ ಬಿ ಐನವರು ಸಿ ಬಿ ಐನವರು ಮಾಡಿರೋ ಅಚ್ಚಾತುರ್ಯ ನೋಡಿ ಯಾವುದೇ ಒಂದು ಸಿಂಗಲ್ ಎವಿಡೆನ್ಸ್ ಕೂಡ ಆತನನ್ನು ಎರೆಸ್ಟ್ ಮಾಡೋದನ್ನು ಬಿಟ್ಟು ಯಾವುದಾದ್ರೂ ಒಂದು ಸಿಂಗಲ್ ಎವಿಡೆನ್ಸ್ ಆತನ ವಿರುದ್ಧವಾಗಿ ನಿಮ್ಮ ಕೇಸಲ್ಲಿ ಕೇಸ್ ಫೈಲಲ್ಲಿ ಇತ್ತ ಇರಲಿಲ್ಲ ಇದ್ದಿದ್ರೆ ಅದು ಯಾಕೆ ನೋಟ್ ಆಗಲಿಲ್ಲ ಜಜ್ಮೆಂಟಲ್ಲಿ ಜಜ್ಮೆಂಟ್ ಏನು ಕೋರ್ಟ್ ಏನು ಸಂತೋಷರ ಪರವಾಗಿ ಇನ್ನು ಅದನ್ನೊಂದು ನೀವು ಹೇಳೋದಕ್ಕೆ ಬಾಕಿ ಇದೆ ಅದು ಕೂಡ ಹೇಳ್ಬಿಡಿ ಕೋರ್ಟ್ ಕೂಡ ಸಂತೋಷರ ಪರವಾಗಿ ಇದ್ದಾನೆ ಅಂತ ಹೇಳಿಬಿಡಿ ನಲ್ಲಿ ಹೇಳಿರುವಂಥದ್ದು ಒಂದೇ ಒಂದು ಎವಿಡೆನ್ಸ್ ಈತನ ವಿರುದ್ಧ ಇಲ್ಲ ಅಂತ ಅದೇ ಥರ ಏನು ಮನೆಯವರು ಹೇಳಿದ್ದಾರೆ ಮೂರು ಜನ ಅವರ ವಿರುದ್ಧ ನೀವು ತನಿಖೆ ಮಾಡಲಿಲ್ಲ ಅಂತ ಕೂಡ ಕೋರ್ಟ್ ಹೇಳಿದೆ ನೀವು ಸ್ವಲ್ಪ ಯೋಚನೆ ಮಾಡಿ ಅದನ್ನು ಮಾತಾಡಬೇಕು ಕೋರ್ಟು ಜಜ್ಮೆಂಟ್ ಕೊಡುವಾಗ ಈ ಮೂರು ಜನರು ಏನು ಮನೆಯವರು ಹೇಳಿದ್ದಾರೆ ಅವರ ವಿರುದ್ಧ ನೀವು ತನಿಖೆ ಮಾಡಲಿಲ್ಲ ಅಂತ ಹೇಳಿದೆ ನೀವು ಹೇಳ್ತಿದ್ದೀರಿ ಮಂಪರ್ ಪರೀಕ್ಷೆ ಆಗಿದೆ ಎಲ್ಲಿದೆ ಕೋರ್ಟ್ ಎಲ್ಲಿರುವಂಥದ್ದು ನಾನು ಹೇಳಿರುವಂಥದ್ದಲ್ಲ ಮಂಪರ್ ಪರೀಕ್ಷೆ ಆಗಿದ್ದರೆ ಯಾಕೆ ಕೋರ್ಟ್ಗೆ ಬರಲಿಲ್ಲ ನಿಮ್ಮನ್ನು ತನಿಖೆ ಮಾಡಿರೋರು ನಿಮ್ಮ ಆಪ್ತ ತನಿಖಾಧಿಕಾರಿ ರುದ್ರಮುನಿ ರುದ್ರಮುನಿಯವರನ್ನು ನಿಮ್ಮನ್ನು ತನಿಖೆ ಮಾಡಿದ್ದೆ ಹತ್ತನೇ ತಾರೀಕು ರುದ್ರಮುನಿಯವರಿಗೆ ಮನೆಯವರು ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಈ ಮೂರು ಜನರ ಬಗ್ಗೆ ನಮಗೆ ಅನುಮಾನ ಇದೆ ಅಂತ ಹತ್ತನೇ ತಾರೀಕು ನೀವು ಮೂರು ಗಂಟೆಗೆ ನಿಮ್ಮ ತನಿಖೆಯನ್ನು ಇನ್ನೊಬ್ಬ ಅಧಿಕಾರಿಗೆ ಹಸ್ತಾಂತರ ಮಾಡ್ತೀರಿ ಹನ್ನೊಂದು ಹತ್ತನೇ ತಾರೀಕು ಜನವರಿ ಎರಡು ಸಾವಿರದ ಹದಿಮೂರಕ್ಕೆ ಮನೆಯವರು ಕಂಪ್ಲೇಂಟ್ ಕೊಟ್ಟರು ಹನ್ನೊಂದು ಗಂಟೆಗೆ ಕೊಟ್ಟ ಕಂಪ್ಲೇಂಟು ನೀವು ಮೂರು ಗಂಟೆಗೆ ಇನ್ನೊಂದು ಅಧಿಕಾರಿಗೆ ಹಸ್ತಾಂತರ ಮಾಡ್ತೀರಿ ಈ ಮೂರು ಗಂಟೆ ಗ್ಯಾಪಲ್ಲಿ ಈ ಮೂರು ಜನರನ್ನು ನೀವು ಐ ಬಿಗೆ ಕರೆಸಿಕೊಂಡು ಅವರನ್ನು ಇನ್ವೆಸ್ಟಿಗೇಷನ್ ಮಾಡಿ ವಿದಿನ್ ತ್ರೀ ಅವರ್ಸಲ್ಲಿ ಎಷ್ಟು ಫಾಸ್ಟಾಗಿ ಅಂದ್ರೆ ಆಮೇಲೆ ನಿಮ್ಮ ತನಿಖೆಯನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಿಬಿಟ್ಟಿದ್ದೀರಿ ಏನು ನೀವು ಕಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಮೂರು ಗಂಟೆ ಹೊತ್ತಲ್ಲಿ ನೀವು ಏನು ಕಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಅಂತ ಎವಿಡೆನ್ಸೇ ಬೇರೆ ನೀವು ಮಾತಾಡುವಂಥ ಮಾಧ್ಯಮಗಳಲ್ಲಿ ಮಾತಾಡುವಂಥ ಮಾತೇ ಬೇರೆ ನೀವು ಎಲ್ಲ ಎವಿಡೆನ್ಸನ್ನು ಡೆಸ್ಟ್ರಾಯ್ ಮಾಡಿ ಕೇಸಲ್ಲಿ ಏನೂ ಇಲ್ದಾಗ ಸಿ ಬಿ ಐನವರು ಸಿ ಬಿ ಬಗ್ಗೆ ಬಹಳ ಗೌರವ ಇತ್ತು ಇತ್ತು ಅದು ಕಲ್ತ ಕಲ್ಕೊಳ್ತಾ ಕಲ್ಕೊಳ್ತಾ ಈಗ ಈ ಪರಿಸ್ಥಿತಿಗೆ ಬಂದಿದೆ ಮೊನ್ನೆ ಅಪೀಲ್ ಹಾಕಿದ್ದು ನೀವು ಅಪೀಲ್ ಹಾಕಿ ನಾವು ಒಂದೇನ ತಕರಾರು ಇಲ್ಲ ನವಂಬರ್ ಹದಿನಾರಕ್ಕೆ ಅಪೀಲ್ ಹಾಕಿದ್ರಿ ಇವತ್ತು ನವಂಬರ್ ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತ ನಾಲ್ಕು ಇನ್ನು ಒಂದು ತಿಂಗಳು ಕಳೀತು ಇನ್ನೂ ಕೂಡ ಕೋರ್ಟ್ ಮುಂದೆ ಬರಲಿಲ್ಲ ಅಂದರೆ ನೀವು ಕೋರ್ಟ್ ಒಂದು ಕೇಸ್ ಹಾಕಬೇಕು ಆ ಕೇಸಿಗೆ ಒಂದು ಅಪೀಲ್ ನಂಬರ್ ಬರಬೇಕು ನಮಗೆ ಅದು ನೀವು ನಿಮ್ಮ ಏನು ಗ್ರೂಪ್ ಇದೆ ಅದು ಸರ್ಕ್ಯುಲೇಟ್ ಆಗಬೇಕು ಅಂದರೆ ಕೋರ್ಟಲ್ಲಿ ಅಪೀಲ್ ಇದೆ ನೀವು ಮುಂದೆ ಇವ್ರು ಮಾತಾಡಿದ್ದು ಇವರಿಗೆ ಐತೆ ಗತಿ ಅಂತ ನಿಮಗೆ ಇಂಟೆನ್ಷನ್ ಅದೊಂದು ಇರಲಿ ಕೋರ್ಟಲ್ಲಿ ನೀವು ಹಾಕಿದ್ದೀರಿ ಅದರ ಬಗ್ಗೆ ನೀವು ನೀವು ಕೂಡ ಮುಂದೆ ಅನುಭವಿಸ್ತೀರಿ ಅದು ನೋಡೋಣ ನೀವು ಹಾಕಿರೋ ಅಪ್ಲಿಕೇಶನು ಈ ಮೂರು ಜನ ಆರೋಪಿಗಳು ಅಂತೇಳಿ ಹೈಕೋರ್ಟಿನ ಡೈರೆಕ್ಷನ್ ತಗೊಂಡು ಬಂದು ನೀವು ಹಾಕಿರುವಂಥ ಅಪ್ಲಿಕೇಶನು ಸಿ ಬಿ ಐನವರು ಅಪ್ಲಿಕೇಶನ್ ಹಾಕಿರುವಂಥದ್ದು ಅದು ಡಿಸ್ಮಿಸ್ ಆದಾಗ ನೀವು ಸುಮ್ಮನೆ ಕೂತ್ರಿ ಯಾವುದು ಎವಿಡೆನ್ಸು ನೀವು ಜಜ್ಮೆಂಟಲ್ಲಿ ಯಾವ ಮೂರು ಜನರ ವಿರುದ್ಧ ನೀವು ಯಾವುದೇ ತನಿಖೆ ಮಾಡಲಿಲ್ಲ ಅಂತ ಹೇಳಿ ನ್ಯಾಯಾಲಯ ಜಜ್ಮೆಂಟ್ ಕೊಡುತ್ತೆ ನಿಮ್ಮ ಅಪ್ಲಿಕೇಶನ್ ಡಿಸ್ಮಿಸ್ ಆಗುತ್ತೆ ನಿಮ್ಮ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನೀವು ಸುಮ್ಮನೆ ಕೊಡ್ತೀರಿ ಒಬ್ಬ ನಿರಾಪರಾಧಿಯ ವಿರುದ್ಧ ಯಾವುದು ಅಬ್ಸಲ್ಯೂಟ್ಲಿ ಇಸ್ ನೋ ಎವಿಡೆನ್ಸ್ ಅಂತ ನೀವು ಜಜ್ಮೆಂಟ್ ಬಂದಾಗ ಅದನ್ನು ಡಿಲೇ ಮಾಡ್ಕೊಂಡು ಹೋಗಿ ಅಪೀಲ್ ಆಗ್ತೀರಿ ನಿಮ್ಮನ್ನು ಹೇಗೆ ನಂಬಬೇಕು ನಾವು ಯಾವ ಕಾರಣಕ್ಕಾಗಿ ನಂಬಬೇಕು ಅಂತ ಮಾತಾಡಲಿಕ್ಕೆ ಕೇಸಲ್ಲಿ ಸಾವಿರಾರು ಏನು ಲೂಪ್ ಹೋಲ್ಸ್ಗಳು ಇದೆ ನಮಗೆ ಟಮ ಸಮಯದ ಅಭಾವ ಕೂಡ ಇದೆ ಇಲ್ಲಿ ಬಹುಶಃ ಎಲ್ಲರೂ ಸುಮಾರಷ್ಟು ಎವಿಡೆನ್ಸ್ಗಳು ಹೇಗೆಲ್ಲ ನಡೆದಿದೆ ಯಾವ ರೀತಿಯಾಗಿ ಅಚಾತುರ್ಯಗಳೆಲ್ಲ ಆಗಿದೆ ಅಂತ ನೀವು ತಿಳ್ಕೊಂಡಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ ಆದರೆ ಹೆಚ್ಚಾಗಿ ಅದರ ಬಗ್ಗೆ ಮಾತಾಡ ಇನ್ನು ಸುಮಾರು ಜನ ಮಾತಾಡ್ಲಿಕ್ಕೆ ಇದ್ದಾರೆ ಇನ್ನು ಗಿರೀಶ್ ಮಠನವರು ಬಂದರೆ ಅವರಿಗೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಇವತ್ತು ಕೋಟಕ್ಕೆ ಸಂತೋಷ ಬರಬೇಕು ಅಂತ ದಿನೇಶ್ ಅವರು ಹೇಳಿದರು ಹೊಸ ನಾನೇ ಅವ್ರಿಗೆ ಹೇಳಿದೆ ಬೇಡ ಸಂತೋಷ ಈಗ ಬೇಡ ಅವ್ರು ಬಂದು ಇನ್ನೂ ಎದುರುಕೊಂಡು ಅವ್ರ ಮೊದಲೇ ಪೊಲೀಸ್ನವರನ್ನು ಕಂಡ್ರೆ ಆಗೋದಿಲ್ಲ ಆ ಲೆವೆಲ್ಗೆ ಟಾರ್ಚರ್ ಮಾಡಿ ಇಟ್ಟಿದ್ದೀವಿ ಒಬ್ಬ ಪೊಲೀಸ್ ಪೊಲೀಸ್ ಕಾಕಿ ನೋಡಿದ ಬಸ್ ಡ್ರೈವರನ್ನು ನೋಡಿದರೆ ಅವನು ಉರಿದು ಬೀಳ್ತಾನೆ ಅಷ್ಟೊಂದು ಕೋಪ ಬರ್ತದೆ ಅವನಿಗೆ ಅದಕ್ಕೆ ಅವನನ್ನು ಬ ಸಭೆಗೆಲ್ಲ ಕರೆಸೋದು ಬೇಡ ಅಂತ ಹೇಳಿದೆ ಕಾನೂನಿನ ಎಲ್ಲ ಮುಗಿದ ಮೇಲೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ಯಾವಾಗ ಮುಗಿಯುತ್ತೆ ಅಂದರೆ ನಮಗೂ ಸ ಕರೆಕ್ಟಾಗಿ ಟೈಮಿಂಗ್ ಲಿಮಿಟ್ಸ್ ನಮಗೂ ಗೊತ್ತಿಲ್ಲ ಅದು ಯಾಕಂದರೆ ಸಿ ಬಿ ಐ ಅವರು ಅಪೀಲ್ ಹಾಕಿರೋ ಕಾರಣ ನಾವು ಇನ್ನೂ ರೆಕಾರ್ಡ್ಗೆ ಹೋಗಲಿಲ್ಲ ಅದರಲ್ಲಿ ನಾವು ಅದನ್ನು ಮೂವ್ ಮಾಡಬೇಕಾದ ಆಗೋ ಮಾಡೋದಕ್ಕೂ ಆಗೋದಿಲ್ಲ ಆದ್ದರಿಂದ ಸಂತೋಷವನ್ನು ನಾನೇ ಬೇಡ ಈ ಕಾನೂನಿನ ಬಗ್ಗೆ ಇದು ತೊಡಕಾಗೋದು ಬೇಡ ನಮ್ಮ ಮುಂದಿನ ನಡೆಗಳ ಬಗ್ಗೆ ಎಂದು ನಾವೇ ಹೇಳಿದೆ ಆದ್ದರಿಂದ ವೇದ ಸುಲ್ಲಾದ ಒಂದು ಗಾದೆ ಇದೆ ವೇದ ಸುಲ್ಲಾದರೂ ಗಾದೆ ಸುಳ್ಳಾಗೋದು ಒಂದು ಅದೇ ರೀತಿ ಉಪ್ಪು ಕೂಡ ನೀರು ಕುಡಿಲೇಬೇಕು ಯಾವತ್ತಾದರೂ ಒಂದು ದಿನ ಹೊರಗೆ ಬಂದೇ ಬರುತ್ತೆ ಸಂತೋಷ್ ರಾವ್ ಆರೋಪಿ ಅಂತ ಹೇಳುವವರಿಗೆ ನ್ಯಾಯಾಲಯದ ಒಂದು ಕ ಒಂದು ಬಾರಿ ನ್ಯಾಯಾಲಯ ನಿಮಗೆ ತಕ್ಕ ಉತ್ತರವನ್ನು ನ್ಯಾಯಾಲಯ ಕೊಟ್ಟಿದೆ ಜಜ್ಮೆಂಟು ಅದು ನಾನು ನಿಮಗೆ ನಿಮ್ಮ ಚಾನೆಲ್ಗಳಿಗೆ ಬಂದು ಡಿಸ್ಕಸ್ ಮಾಡುವಂಥದ್ದು ಎಲ್ಲ ಬೇಕಾಗಿವೆ ಪ್ರತಿ ಪ್ಯಾರಾಗ್ರಾಫ್ ವೈಸ್ ಬೇಕಾದರೆ ನಾನು ಹೇಳಬಲ್ಲೆ ಈಗ ಒಂದು ಪ ಪ್ಯಾರಾಗ್ರಾಫ್ ಒನ್ನರಿಂದ ಒನ್ ಫೋರ್ಟಿ ಫೋರ್ ತನಕ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬರ್ಬೋದು ಅದನ್ನು ನೀವು ಓದಿ ಅದನ್ನು ಹಾಗೆ ಇಂಟರ್ಪ್ರಿಟೇಷನ್ ಮಾಡುವಂಥ ಸಂದರ್ಭದಲ್ಲಿ ನೀವು ಎಡವಿದ್ದರೆ ನಾವೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಬ್ಸಲ್ಯೂಟ್ಲಿ ದೆರ್ ಇಸ್ ನೋ ಎವಿಡೆನ್ಸ್ ಅಂತ ಹೇಳಿದ ಮೇಲೆ ಇಲ್ಲ ಅವನ ಬಗ್ಗೆ ಎವಿಡೆನ್ಸ್ ಇದೆ ಅಂತ ನ್ಯಾಯಾಲಯದಲ್ಲಿ ಬಂದಿದೆ ಅಂತ ಹೇಳಿದರೆ ನಾವು ಏನು ಮಾಡೋದಕ್ಕಾಗೋದಿಲ್ಲ ನಿಮ್ಮ ವಿವೇಚನೆಗೆ ಬಿಟ್ಟದ್ದು ಆದ್ದರಿಂದ ಸೌಜನ್ಯ ಪರ ಹೋರಾಟ ಮತ್ತು ಕಾನೂನಿನ ಹೋರಾಟ ಇದು ಎರಡು ಡಿಫರೆಂಟ್ ಆ್ಯಂಗಲಲ್ಲಿ ನಡೆಯುವಂಥ ಒಂದು ಕ್ರಮ ಕಾನೂನು ಕಾನೂನಿನ ತರ ಕಾನೂನಿನ ಹೋರಾಟ ಅನ್ನಗರ ಬರ್ಸೆಂಟ್ ನಡೀತಾನೆ ಇದೆ ಅದರಲ್ಲಿ ನೀವು ಯಾವುದೇ ಸಂಶಯವನ್ನು ಇಟ್ಕೊಳ್ಳೋದು ಬೇಡ ಕಾನೂನಿನಲ್ಲಿ ನಾವು ಹಿಂದೆ ಸರಿದೇವೆ ಅಂತ ಯಾವುದೇ ಸಂಶಯಗಳನ್ನು ಇಟ್ಕೊಳ್ಳೋದು ಬೇಡ ಕಾನೂನಿನ ಹೋರಾಟ ಕಾನೂನಿನ ಹೋರಾಟದ ಪರವ ಯಾವ ರೀತಿ ನಡಿಬೇಕು ಅದೇ ರೀತಿಯಾಗಿ ನಡೀತಿದೆ ಉತ್ತಮವಾಗಿ ನಡೀತಿದೆ ಖಂಡಿತ ನಿಮಗೆ ಕಾನೂನಿನ ಹೋರಾಟದಲ್ಲಿ ಕೂಡ ಜಯ ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ ನನಗೆ ಈ ಕೋಟಾದಂಥ ಊರಿಗೆ ನನಗೆ ನನ್ನನ್ನು ಕರೆಸಿ ಮಾತಾಡಿ ಕೇಸಿನ ಬಗ್ಗೆ ಮಾತಾಡಿ ಅಂತ ಅವಕಾಶ ಮಾಡಿಕೊಟ್ಟಂಥ ದಿನೇಶ್ ಗಾಣಿಗರಿಗೂ ನಿಮ್ಮ ಎಲ್ಲ ತಂಡದವರಿಗೂ ನಾನು ತಲೆಬಾಗಿ ನಮಸ್ಕರಿಸ್ತಾ ನಿಮಗೆಲ್ಲರಿಗೂ ಅಂತ ಹೇಳ್ತಾ ನನ್ನ ಮಾತನ್ನು ಕೊಲಿಸ್ತೇನೆ ಜೈ ಹಿಂದ್ ಜೈ ಕನ್ನಡ